ನಮಸ್ತೆ ಬಂಧುಗಳೇ, Govinda Saviruchi GVR all-round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಬಂಧುಗಳೇ, ನಮ್ಮ ಹಿಂದೂ ಸಂಪ್ರದಾಯದೊಳಗೆ ಪ್ರತಿಯೊಂದು ಹಬ್ಬಕ್ಕೂ ಅದರದೇ ಆದಂಥ ವಿಶೇಷವಾದಂಥ ಅಡುಗೆಯನ್ನು ಮಾಡುವಂಥ ರೂಢಿ ಐತ್ರಿ. ಅದನ್ನು ನೀವು ನಾವು ಮೊದಲಿಂದ ಪಾಲಿಸ್ಕೊತಾನೆ ಬಂದೀವಿ. ಈಗ ಎಳ್ಳಮಾಸೆ ಆಗಿರೋದ್ರಿಂದ ಇದ್ರ ವಿಶೇಷವಾದಂಥ ಅಡಿಗೆ ಎಳ್ಳು ಹೋಳಿಗೆ, ಶೇಂಗಾ ಹೋಳಿಗೆ, ಎಳ್ಳು ಕರ್ಚಿಕಾಯಿ, ಶೇಂಗಾ ಕರ್ಚಿಕಾಯಿ ರೀ. ಈ ಎಳ್ಳು ಕರ್ಚಿಕಾಯಿನ ಯಾವ ರೀತಿಯಾಗಿ ಮಾಡೋದು, ಇದಕ್ಕೊಂದು ವಿಶೇಷವಾದಂಥ ಸಾಮಗ್ರಿಯನ್ನು ಸೇರಿಸಿದ್ರೆ ಎಷ್ಟು ಕ್ರಿಸ್ಪಿ ಆಗುತ್ತೆ, ಎಷ್ಟು ಸ್ಮೂತ್ ಆಗುತ್ತೆ, ಇಷ್ಟು ಗುಳ್ಳಿ ಗುಳ್ಳೆ ಬರಬೇಕು, ಇಷ್ಟು ಸರಿಯಾಗಿ ಬರಬೇಕು, ನಮ್ಮ ಕರ್ಚಿಕಾಯಿ ಮೋಡಿಲ್ದೇ ಮಾಡೋದು ಯಾವ ರೀತಿ ಅಂತ ತೋರಿಸಿ ಕೊಡಾಕತ್ತೀನಿ ರೀ. ಬರ್ರಿ ಹಂಗಂದ್ರೆ ತಡ ಮಾಡ್ದೆ ನಮ್ಮ ಅಡುಗೆ ಮನೆಗೆ ಹೋಗೋಣ, ರೆಸಿಪಿ ಶುರು ಮಾಡಿಬಿಡೋಣ. ಮೊದಲಿಗೆ ನೋಡ್ರಿ, ಈ ಕರ್ಚಿಕಾಯನ್ನು ಮಾಡೋಕೆ ನಾನಿಲ್ಲೇ ಆರ್ಗ್ಯಾನಿಕ್ ಮೈದಾನ ತೊಗೊಳಕತ್ತೀನಿ ರೀ. ಒಂದು ಬೌಲ್ ಹಾಕಿದೆ ರೀ. ಈ ನಾವು ಅಳತೆಯನ್ನು ಮಾಡಬೇಕಾದ್ರೆ ಇದೇ ರೀತಿಯಾಗಿ ಅಳತೆ ಮಾಡ್ಕೋಬೇಕ್ರಿ. ಒತ್ತಿ ಒತ್ತಿ ಅಳತೆಯನ್ನು ಮಾಡ್ಕೋಬಾರ್ದು, ನಾವು ಹಗುರವಾಗಿ ಈ ರೀತಿಯಾಗಿ ಹಾಕ್ಬೇಕ್ರಿ ನಾವು. ಅಂದ್ರೆ ನಾವು ಮುಂದಿಂದ ಅದಕ್ಕೆ ಏನೇನೆಲ್ಲ ಸಾಮಗ್ರಿ ಹಾಕ್ತೀವಿ ಎಲ್ಲ ಪರ್ಫೆಕ್ಟ್ ಆಗತ್ತೆ ರೀ. ನೀವು ಒತ್ತಿ ಒತ್ತಿ ಹಾಕಿದ್ರಿ ಅಂತಂದ್ರೆ ಅಳತೆ ಒಳಗೆ ಹೆಚ್ಚು ಕಮ್ಮಿ ಆಗತ್ತೆ ರೀ, ನಮ್ಮ ಕರ್ಚಿಕಾಯಿ ಅನ್ನೋದು ಸರಿಯಾಗಿ ಆಗಂಗಿಲ್ಲ ರೀ. ಅದಕ್ಕೋಸ್ಕರ ಇದೇ ರೀತಿಯಾಗಿ ನಾವು ಅಳತೆಯನ್ನು ಮಾಡ್ಕೋಬೇಕ್ರಿ. ಈಗ ನೋಡಿರಿ, ನಾನು 2 ಬೌಲ ಆರ್ಗ್ಯಾನಿಕ್ ಮೈದಾನ ತೊಗೊಳಕತ್ತೀನಿ ರೀ. ನಿಮಗೆ ಮೈದಾ ಇಷ್ಟ ಇಲ್ಲ ಅನ್ನೋರು ಗೋಧಿ ಹಿಟ್ಟಿನಲ್ಲಿ ಕೂಡ ನೀವು ಮಾಡ್ಕೋಬೋದು. ಈಗ 2 ಬೌಲ್ ಹಾಕಿದೆ ರೀ. ಈಗ ಇದಕ್ಕೆ ನೋಡ್ರಿ, ನಾವು ಸೇರಿಸ್ತಿರುವಂಥ ಎರಡನೇ ಸಾಮಗ್ರಿ ಚಿರೋಟಿ ರವೆ ರೀ. ಒಂದು 1/4 ಕಪ್ಪಿನಷ್ಟು ರೀ. 2 ಕಪ್ಪಿಗೆ 1/4 ಕಪ್ಪ ಚಿರೋಟಿ ರವೆ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊರಿ. ಚಿರೋಟಿ ರವೆ ಹಾಕೋದ್ರಿಂದ ಕ್ರಿಸ್ಪಿ ಆಗತ್ತೆ ರೀ ನಮ್ಮ ಕರ್ಚಿಕಾಯಿ, ಎಣ್ಣೆ ಹಿಡಿಯೋದಿಲ್ಲ. ಮತ್ತಿದು ಹಗರ ಪಳ್ಳ ಆಗಬೇಕು ಅಂತಂದ್ರೆ ನಾವು ಇನ್ನೊಂದು ಸಾಮಗ್ರಿಯನ್ನು ಸೇರಿಸ್ಬೇಕ್ರಿ. ಅದೇನಪ್ಪ ಅಂದ್ರೆ ತುಪ್ಪ ರೀ. ಚಿಟಿಕೆ ಉಪ್ಪು ಹಾಕಿದೆ ರೀ. 2 ಚಮಚದಷ್ಟು ತುಪ್ಪ ಹಾಕೋದ್ರಿಂದ ನೋಡ್ರಿ ತುಂಬ ಸ್ಮೂತ್ ಆಗತ್ತೆ ರೀ, ಗುಳ್ಳೆ ಗುಳ್ಳೆ ಬರ್ತಾವ್ರಿ, ಕಲರ್ ತುಂಬ ಚೆನ್ನಾಗಿ ಬರ್ತೈತ್ರಿ.
ಈಗ ನಾವೆಲ್ಲ.
ಹಾಕಿರುವಂಥ ಸಾಮಗ್ರಿ ನೀಟಾಗಿ ಹಿಟ್ಟಿನೊಳಗೆ ಸೇರ್ಬೇಕ್ರಿ. ಹಂಗೆ ಮಿಕ್ಸ್ ಮಾಡ್ಕೊರಿ. ನಾವು ಎಷ್ಟು ಚಂದಾಗ ನಾವು ಮಿಕ್ಸ್ ಮಾಡ್ಕೋತೀವಿ ರೀ, ಅಷ್ಟು ಪರ್ಫೆಕ್ಟಾಗಿರುವಂಥ ಕರ್ಚಿಕಾಯಿ ನಮಗೆ ರೆಡಿ ಆಗತ್ತೆ ರೀ. ಈಗ ನೋಡ್ರಿ, ಕೈಯಿಂದ ನಾನು ನೀಟಾಗಿ ಹಿಂಗೆ ತಿಕ್ಕಿ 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 ಕಲಸ್ರಿ. ಹಿಂಗೆ ಕಲಸಿದಂಥ ಹಿಟ್ಟು ಮುಷ್ಟಿ ಮಾಡಿದ್ರೆ ನೋಡ್ರಿ ಮುಷ್ಟಿ ಆಗ್ಬೇಕ್ರಿ ಅದು. ಇಲ್ಲ ನೋಡ್ರಿ, ಈ ರೀತಿ ಆಗ್ಬೇಕ್ರಿ. ಈಗ ಇದ್ರೊಳಗೆ ನಾವು ಇನ್ನೊಂದು ಸ್ಪೆಷಲ್ ಇಂಗ್ರೀಡಿಯೆಂಟನ್ನು ಸೇರಿಸ್ತಾ ಇದ್ದೀವಿ ರೀ. ನಮ್ಮ ಬಾಯಾಗಿಟ್ರೆ ಕರ್ಚಿಕಾಯಿ ಕರಿಗೆ ಹೋಗಬೇಕು ಅಂತಂದ್ರೆ ಹಾಲು ಹಾಕ್ಬೇಕ್ರಿ ನಾವು. ಹಾಲಿನೊಳಗೆ ಹಿಟ್ಟನ್ನು ನಾವು ಕಲಸಿದ್ವಿ ಅಂತಂದ್ರೆ ಬಾಯಾಗಿಟ್ರೆ ನಮ್ಮ ಕರ್ಚಿಕಾಯಿ ಅನ್ನೋದು ಕರಿಗೆ ಹೋಗತ್ತೆ ರೀ. ಒಂದೇ ಸಲ ಜಾಸ್ತಿ ಹಾಕ್ಕೊಳಕ್ಕೆ ಹೋಗ್ಬೇಡ್ರ, ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಇದನ್ನು ಸ್ವಲ್ಪ ಗಟ್ಟಿಗೆ ಕಲಸ್ಬೇಕ್ರಿ ಹಿಟ್ಟು. ಜಾಸ್ತಿ ಮೆತ್ತಗೆ ಚಪಾತಿ ಹಿಟ್ಟಿನಂಗೆ ಕಲ್ಸಕ್ಕೆ ಹೋಗ್ಬೇಡ್ರಿ. ಈಗ ನೋಡ್ರಿ, ಈ ರೀತಿಯಾಗಿ ಕಲಸ್ಕೊಬೇಕ್ರಿ ನಾವು.
ಕೈಗೆ ಏನೂ ಹತ್ತಂಗಿಲ್ಲ ರೀ. ಹಾಲು ತುಪ್ಪದಲ್ಲಿ ಮಾಡ್ತಿರುವಂಥ ಈ ಕರ್ಚಿಕಾಯಿ ನೋಡ್ರಿ, ಬಾಯಾಗಿಟ್ರೆ ಕರಿಗೆ ಹೋಗ್ಬಿಡ್ತೈತ್ರಿ, ಅಷ್ಟು ಸ್ಮೂತ್ ಆಗಿರ್ತೈತ್ರಿ, ಭಾಳ ರುಚಿಯಾಗಿರ್ತೈತ್ರಿ. ನಾವು ಹಿಟ್ಟನ್ನು ಈ ರೀತಿಯಾಗಿಯೇ ರೆಡಿ ಮಾಡ್ಕೋಬೇಕ್ರಿ. ಈಗ ನಾನು ನಿಮಗೆ ಕಟ್ ಮಾಡಿ ತೋರ್ಸಾಕತ್ತೀನಿ ನೋಡ್ರಿ, ಈ ರೀತಿಯಾಗಿರ್ಬೇಕ್ರಿ, ಇಷ್ಟು ಗಟ್ಟಿಗಿರ್ಬೇಕ್ರಿ ನಮಗೆ ಹಿಟ್ಟು. ಅಂದ್ರೆ ಇದು ನಾವು ಸ್ವಲ್ಪ ಪರ್ಮೆಂಟೇಷನಿಗೆ ಬಿಡ್ತೀವಲ್ರಿ, ಕರೆಕ್ಟ್ ಆಗತ್ತೆ ರೀ ಅದು. ಈಗೆಲ್ಲ ಒಂದು ಗುಡಿಸ್ಕೊಂಡು ಇದ್ರ ಮ್ಯಾಲೆ ಒಂದಿಟ್ಟು ತುಪ್ಪ ಸವರಿ, ಲೈಟಾಗಿ ತುಪ್ಪ ಸವರಿ ಇದನ್ನು ಮುಚ್ಚಿ ಒಂದು ಅರ್ಧ ಗಂಟೆ ಬಿಟ್ಟು ಬಿಡ್ಬೇಕ್ರಿ ನಾವು. ನೋಡಿರಿ, ಇಷ್ಟು ಹಾಲು ಅಂದ್ರೆ ನಮ್ಗೆ ಇದಕ್ಕೆ ಒಂದು ಗ್ಲಾಸಿನಷ್ಟು ಹಾಲು ಹೋಗ್ಯಾವ್ರಿ. ಇದಕ್ಕೆ ನಾವು ಎಷ್ಟು ಹಿಟ್ಟು ಅದು ತೊಗೊಂಡಿವಲ್ರಿ ರವೆ, ಅದರ ಅರ್ಧದಷ್ಟು ಹಾಲು ನಮಗೆ ಬೇಕಾಗತ್ತೆ ರೀ. ಈಗೆಲ್ಲಕ್ಕೂ ತುಪ್ಪ ಸವರಿದೆ ರೀ, ಮುಚ್ಚಿ ಇದನ್ನು ಪಕ್ಕಕ್ಕೆ ಇಟ್ಟರಿ. ಆ ಅರ್ಧ ಗಂಟೆ ಒಳಗೆ ನಾವು ಇದಕ್ಕೆ ಸ್ಟಫಿಂಗನ್ನು ರೆಡಿ ಮಾಡ್ಕೊಳ್ಳೋಣ್ರಿ. ಈ ಗ್ಯಾಸ್ ಹಚ್ಚಿ ಒಂದು ಪ್ಯಾನ್ ಇಟ್ಕೊಂಡೀನಿ ರೀ. ಆ ಪ್ಯಾನ್ನೊಳಗೆ ನೋಡ್ರಿ, ಮೊದಲಿಗೆ ನಾನು ಎಳ್ಳನ್ನು ಹುರ್ಕೋತೀನಿ ರೀ. ಈ ಸಣ್ಣನ ಕಾಳು ಆಗಿರೋದ್ರಿಂದ ಫಸ್ಟ್ ಹುರ್ಕೊಂಬಿಡೋಣ್ರಿ ಇದನ್ನು. ನಾ ಇಲ್ಲೇ ಎಳ್ಳು ಶೇಂಗಾದ ಕರ್ಚಿಕಾಯಿ ಎರಡು ಸಪ್ರೇಟ್ ಸಪ್ರೇಟ್ ಮಾಡಾಕತ್ತಿಲ್ಲ ರೀ, ಎರಡನ್ನು ಸೇರಿಸಿ ಮಾಡ್ತೀನಿ ರೀ ನಾನು. ನೀವು ಬೇಕಂದ್ರೆ ಎಳ್ಳಿನ ಸಪ್ರೇಟು ಶೇಂಗಾ ಸಪ್ರೇಟ ಮಾಡ್ಕೋಬೋದು. ಲೋ ಫ್ಲೇಮ್ನೊಳಗೆ ಚಂದಂಗೆ ನಾವು ಇದನ್ನು ಹುರಿಬೇಕ್ರಿ. ಈ ಎಳ್ಳು ಸ್ವಲ್ಪ ದಪ್ಪ ದಪ್ಪ ಆಗ್ಬೇಕ್ರೆ ನೋಡಿರಿ, ಉಬ್ಬುತ್ತಾವೆ ನೋಡ್ರಿ, ಹಿಂಗೆ ಈ ರೀತಿ ಆಗ್ಬೇಕ್ರಿ. ಎಳ್ಳು ಹುರಿಯಾಕ ಜಾಸ್ತಿ ಟೈಮ ತೊಗೊಳಂಗಿಲ್ಲ ರೀ, ಸೀದಿಸ್ಕೊಳಕ್ಕೆ ಹೋಗಬ್ಯಾಡ್ರಿ. ಈಗ ಇದು ಚೆನ್ನಾಗಿ ಹುರಿದಾಯ್ತು, ನಾವು ಒಂದು ಪ್ಲೇಟಿಗೆ ತಕ್ಕೊಂಬಿಡೋಣ್ರಿ. ಇದು ತಣ್ಣಗಾಗಕ್ಕೆ ಪಕ್ಕಕ್ಕೆ ಇಡ್ರಿ. ಇನ್ನು ನೋಡ್ರಿ, ನಾವು ಇಷ್ಟು ಸರಿಯಾಗಿ ಹುರ್ಕೋಬೇಕ್ರಿ. ಇಷ್ಟು ದಪ್ಪ ದಪ್ಪ ಆಗ್ಯಾವ್ರಿ, ಸ್ವಲ್ಪ ಕಲರ್ ಚೇಂಜ್ ಆಗೈತೆ ನೋಡ್ರಿ. ಇದು ತಣ್ಣಗಾಗ್ಲಿ ರೀ. ಈಗ ಇದು ಪ್ಯಾನ್ನೊಳಗೆ ನಾನು ಶೇಂಗಾ ಹುರ್ಕೋತೀನಿ ರೀ. ಈಗ ಎಳ್ಳು ಎಷ್ಟು ತೊಗೊಂಡಿನಿ ಅಷ್ಟು ಸಮ ಪ್ರಮಾಣದ ಶೇಂಗಾ ಕೂಡ ಹಾಕೊಳಕತ್ತೀನಿ ರೀ. ಶೇಂಗಾ ಹಾಕ್ಕೊಂಡು ನೀಟಾಗಿ ಇದನ್ನು ಕೂಡ ನಾವು ಲೋ ಫ್ಲೇಮ್ ಒಳಗೆ ಚಂದಾಗ ಹುರಿಬೇಕ್ರಿ. ಇದು ಜಾಸ್ತಿ ಏನೋ ಬ್ರೌನ್ ಕಲರ್ ಆಗೋದು ಬ್ಯಾಡ್ರಿ, ಸ್ವಲ್ಪ ಹೊಟ್ಟೆ ಒಡೆದ ನಮ್ಗೆ ಎರಡು ಓಪನ್ ಆಗಿ ಕಾಣ್ತಿರ್ತೈತೆ ನೋಡ್ರಿ. ಈಗ ಇಲ್ಲಿ ನೋಡ್ರಿ, ಅಲ್ಲಿ ಓಪನ್ ಆಗೈತೆ ನೋಡ್ರಿ. ನಿಮ್ಗೆ ಜಸ್ಟ್ ಸಿಪ್ಪಿ ಬಿಚ್ಚಬೇಕ್ರಿ ನಮ್ಗೆ. ಇಲ್ಲಿ ನೋಡ್ರಿ, ಹಿಂಗೆ ಸಿಪ್ಪಿ ಬಿಚ್ಚಿದ್ರೆ ಸಾಕ್ರಿ. ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊರಿ. ಆಫ್ ಮಾಡಿಕೊಂಡು ಒಂದು ಸೆಕೆಂಡ ಕೈ ಆಡಿಸ್ರಿ. ಯಾಕಂದ್ರೆ ಅದು ಪ್ಯಾನ್ ಭಾಳ ಬಿಸಿ ಇರ್ತೈತಲ್ರಿ ಹಂಚ, ಹಾಗಾಗಿ ಒಂದು ಸ್ವಲ್ಪ ಕೈ ಆಡಿಸ್ರಿ. ಇದನ್ನು ಕೂಡ ತಣ್ಣಗೆ ಮಾಡಿಕೊಂಡು ಸಿಪ್ಪಿ ತಗೊಂಡ ಬರ್ರಿ, ಒಂದು ಪ್ಲೇಟಿಗೆ ತೆಗೀರಿ, ತಣ್ಣಗಾಗತ್ತೆ ರೀ. ಈಗ ಆಲ್ರೆಡಿ ನಾವು ಎಳ್ಳು ತೆಗ್ದಿರೋದು ತಣ್ಣಗಾಗೈತೆ ರೀ. ಈಗ ಇದನ್ನೀಗ ಮಿಕ್ಸಿ ಜಾರ್ನೊಳಗೆ ಹಾಕೊಳಕತ್ತೀನಿ ರೀ. ಮಿಕ್ಸಿ ಜಾರ್ನೊಳಗೆ ಹಾಕ್ಕೊಂಡು ನೀವು ಎಳ್ಳು ಎಷ್ಟು ತೊಗೊಂಡಿರಲ್ಲ ಅದಕ್ಕಿಂತ 2 ಕಪ್ಪ ಎಳ್ಳು ತೊಗೊಂಡಿರಿ, 2.5 ಕಪ್ಪಿನಷ್ಟು ಬೆಲ್ಲ ಹಾಕೋರಿ. ಈಗ ಬೆಲ್ಲನ ಸ್ವಲ್ಪ ಪುಡಿ ಮಾಡಿ ಹಾಕೋರಿ. ನಮ್ದು ಇದು ಆರ್ಗ್ಯಾನಿಕ್ ಬೆಲ್ಲ ಆಗಿರೋದ್ರಿಂದ ಗಟ್ಟಿಗಿಲ್ಲ ರೀ, ನಾ ಹಂಗೆ ಹಾಕೊಳಕತ್ತೀನಿ ರೀ. ಈ ಆರ್ಗ್ಯಾನಿಕ್ ಬೆಲ್ಲದಿಂದ ಮಾಡಿರುವಂಥ ನಮ್ಮ ಯಾವುದೇ ರೆಸಿಪಿ ಆದರೂ ಭಾಳ ರುಚಿ ಇರ್ತೈತೆ ರೀ. ಈಗ ಇದನ್ನು ಪೌಡ್ರ್ ಮಾಡ್ಕೊಂಡು ಬಂದೆ ರೀ. ಪೌಡ್ರ್ ಮಾಡ್ಕೊಂಡಿದ್ದು ಹಿಂಗೆ ಪುಡಿ ಪುಡಿ ಆಗಿರ್ಬೇಕು ರೀ, ಮೆತ್ತಗೆ ಆಗಬಾರ್ದು ರೀ. ಇಲ್ಲಿ ನೋಡ್ರಿ, ಈ ರೀತಿಯಾಗಿ ಪುಡಿ ಪುಡಿ ಇರ್ಬೇಕು ರೀ. ಇದನ್ನೀಗ ಒಂದು ದೊಡ್ಡದ ಪುಟ್ಟಿಗೆ ಹಾಕೊಳಕತ್ತೀನಿ ರೀ ನಾನು.
ಈಗ ಇದೇ ಜಾರಿನೊಳಗೆ ನೋಡ್ರಿ ಶೇಂಗಾ ಹಾಕೋತೀನಿ ರೀ. ಶೇಂಗಾನ ಸಿಪ್ಪೆ ತೆಗೆದು ಆಲ್ರೆಡಿ ರೆಡಿ ಮಾಡ್ಕೊಂಡೇನಿ ರೀ ನಾನು. ಈಗ ಆ ಶೇಂಗಾನ ಹಾಕೋತೀನಿ ರೀ. ಶೇಂಗಾ ಕೂಡ ಅಷ್ಟೇ ರೀ, 2 ಕಪ್ ಶೇಂಗಾ ತೊಗೊಂಡ್ರಲ್ರಿ, 2.5 ಕಪ್ಪಿನಷ್ಟು ಬೆಲ್ಲ ಹಾಕ್ರಿ. ನೀವು ಸಿಹಿ ಕಮ್ಮಿ ತಿಂತೀನಿ ಅನ್ನೋರಾದ್ರೆ 2ಕ್ಕೆ 2 ಕೂಡ ಹಾಕೋಬೋದು, 2.25 ಹಾಕೋಬೋದು. ನೋಡ್ಕೊಂಡು ನಿಮ್ಗೆ ಎಷ್ಟು ಸ್ವೀಟ್ ಬೇಕನ್ನೋದು ನೋಡಿಕೊಂಡು ಬೆಲ್ಲನ ಹೆಚ್ಚು ಕಮ್ಮಿ ಹಾಕೋರಿ. ಇಷ್ಟೇ ಹಾಕ್ಬೇಕಂತೇನಿಲ್ಲ ರೀ, ನಿಮ್ಮ ಟೇಸ್ಟಿಗೆ ಅನುಸಾರ ಹಾಕೋಬೋದು. ಇದು ಕೂಡ ನೋಡ್ರಿ ಈ ರೀತಿಯಾಗಿ ಪೌಡ್ರ್ ಪೌಡ್ರ್ ಹತ್ರ ಮಾಡ್ಕೊಂಡ ಬರ್ಬೇಕ್ರಿ ನಾವು. ಅಂದ್ರೆ ನಮ್ಮ ಕರ್ಚಿಕಾಯಿ ಮಾಡ್ತಿರ್ಬೇಕಾದ್ರೆ ಪರ್ಫೆಕ್ಟಾಗಿ ಬರ್ತೈತ್ರಿ, ಮುದ್ದೆ ಮಾಡ್ಕೊಳಕ್ಕೆ ಹೋಗ್ಬ್ಯಾಡ್ರಿ. ಈಗ ಇದು ಕೂಡ ನಮ್ದು ರೆಡಿ ಆಗೈತಲ್ರಿ. ಅದನ್ನು ಕೂಡ ಅದೇ ಎಳ್ಳು ಹಾಕೊಂಡಿನಲ್ರಿ, ಅದೇ ಪಾತ್ರೆಗೆ ಹಾಕೊಳಕತ್ತೀನಿ ರೀ. ಹಾಕೊಂಡು ಈ ಎರಡನ್ನು ನೀಟಾಗಿ ನಾವು ಮಿಕ್ಸ್ ಮಾಡ್ಕೋಬೇಕ್ರಿ. ಹಿಂಗೆ ಎಳ್ಳು ಬರೀ ಎಳ್ಳಿಂದ ಮಾಡೋದ್ರಿಂದ ಸ್ವಲ್ಪ ಕಹಿ ಇರ್ತೈತಲ್ರಿ, ತಿನ್ನಾಕ ಇಷ್ಟಪಡಂಗಿಲ್ಲ ರೀ ಭಾಳ ಮಂದಿ. ಹಿಂಗೆ ನೀವು ಮಾಡಿ ನೋಡ್ರಿ, ಎಲ್ಲರೂ ಇಷ್ಟಪಟ್ಟು ತಿಂತಾರ. ಇಲ್ಲ ನೀವು ಸಪ್ರೇಟ್ ಸಪ್ರೇಟಾಗಿ ಮಾಡ್ಕೋಬೋದು, ಈ ರೀತಿಯಾಗಿ ಮಾಡ್ಕೋಬೋದು. ಈಗ ನಮ್ಮ ಪೌಡ್ರ್ ರೆಡಿ ಆತ್ರಿ. ಈ ಹಿಟ್ಟು ನೋಡ್ರಿ ನಮ್ಗೆ ಚೆನ್ನಾಗಿ ಸಾಫ್ಟ್ ಆಗೈತ್ರಿ. ಈಗ ಒಂದು ಸಲ ಇದನ್ನು ಮಿದ್ಕೊಂಬಿಡ್ರಿ, ಒಂದು 2 ನಿಮಿಷ ಮಿದಿರಿ. ಮಿದ ಮೇಲೆ ನಿಮಗೆ ಯಾವ ಸೈಜಿನಲ್ಲಿ ಕರ್ಚಿಕಾಯಿ ಬೇಕು ಆ ಸೈಜಿನಲ್ಲಿ ಉಳ್ಳಿಯನ್ನು ನೀವು ಕಟ್ ಮಾಡ್ಕೊರಿ. ನೋಡಿರಿ ನಾನು ಇಷ್ಟು ಸ್ವಲ್ಪ ದೊಡ್ಡ ದೊಡ್ಡ ಮಾಡಾಕತ್ತೀನಿ ರೀ. ಕರ್ಚಿಕಾಯಿ ಮೋಡಿಲ್ದೇ ನಾವು ಮೋಡಿನಲ್ಲಿ ಕರ್ಚಿಕಾಯಿ ಮಾಡೋ ಥರನೇ ಯಾವ ರೀತಿಯಾಗಿ ಮಾಡೋದಂತ ನಿಮ್ಗೆ ತೋರಿಸಿ ಕೊಡಾಕತ್ತೀನಿ ರೀ. 3 ವಿಧಾನದಲ್ಲಿ ಕರ್ಚಿಕಾಯಿನ ಮಾಡೋದನ್ನು ತೋರಿಸ್ತೇನೆ ರೀ ನಾನು. ನಿಮ್ಗೆ ಹೆಂಗೆ ಬೇಕು ಹಂಗೆ ಮಾಡ್ಕೊರಿ. ಈಗ ಈ ಸೈಜಿನಲ್ಲಿ ಉಳ್ಳಿಯನ್ನು ಮಾಡಿಕೊಂಡು ನಾನು ಎಲ್ಲ ರೆಡಿ ಮಾಡ್ಕೊಂಡೆ ರೀ. ಈಗೆಲ್ಲ ಉಳ್ಳಿಯನ್ನು ಒಂದು ಪಾತ್ರೆಗೆ ಹಾಕ್ಕೊಂಡು ಇದನ್ನು ಮುಚ್ಚಿಡ್ಬೇಕ್ರಿ, ಇಲ್ಲಾಂದ್ರೆ ಒಣಗಿ ಹೋಗ್ತಾವ್ರಿ ಅವು. ನಮ್ಗೆ ಉಳ್ಳಿ ಡ್ರೈ ಆಗಬಾರ್ದ್ರಿ, ಅದಕ್ಕೋಸ್ಕರ ಮುಚ್ಚಿ ಇಡ್ರಿ ಪಕ್ಕಕ್ಕೆ. ಈಗ ಒಂದು ಉಳ್ಳಿಯನ್ನು ಪಕ್ಕಕ್ಕೆ ಇಟ್ಕೊಂಡು ಮಿಕ್ಕಿದ್ದನ್ನು ಮುಚ್ಚಿಟ್ಟೆ ರೀ. ಈಗ ನಾವು ಎಣ್ಣೆಯನ್ನು ಕಾಯಾಕಿಡೋಣ್ರಿ. ನಾ ಎಣ್ಣೆ ಕರಿಯಾಕ ನೋಡ್ರಿ ಇಲ್ಲಿ ಸನ್ರಿಚ್ ಅವರ ಎಣ್ಣೆಯನ್ನು ತೊಗೊಳಕತ್ತೀನಿ ರೀ. ಈ ಎಣ್ಣೆ ಭಾಳ ರುಚಿನೂ ಇರ್ತೈತ್ರಿ, ಮತ್ತು ಎಣ್ಣೆ ಜಾಸ್ತಿ ಹಿಡಿಯಂಗಿಲ್ಲ, ಕೈಗೆ ಜಿಗಟ್ ಜಿಗಟ್ ಆಗಂಗಿಲ್ಲ ರೀ. ಅದಕ್ಕೋಸ್ಕರ ನಾನು ಈ ಸನ್ರಿಚ್ ಎಣ್ಣೆನ ಈ ಕರ್ಚಿಕಾಯಿ ಫ್ರೈ ಮಾಡೋಕೆ ಉಪಯೋಗ್ಸಾಕತ್ತೀನಿ ರೀ. ಈಗ ನಿಮಗೆ ಕರಿಯಾಕೆ ಎಷ್ಟು ಬೇಕೋ ಅಷ್ಟು ಹಾಕೋರಿ. ಹಾಕ್ಕೊಂಡು ಗ್ಯಾಸ್ ಫ್ಲೇಮ್ ಆನ್ ಮಾಡಿಕೊಂಡು ಫ್ಲೇಮನ್ನು ಲೋನ್ಯಾಗ ಇಡ್ರಿ. ನಾವು ಇದು ರೆಡಿ ಮಾಡ್ಕೊಂಡ್ರಾಗ ಎಣ್ಣೆ ಕೂಡ ಬಿಸಿ ಆಗತ್ತೆ ರೀ. ಈಗ ಅದನ್ನು ಅಕ್ಕಿ ಹಿಟ್ಟಿನೊಳಗೆ ಅದ್ದಿ ಇದನ್ನು ನಾವು ತಿಕ್ಕೊಂಡ್ರಿ. ಹಿಂಗೆ ಅಕ್ಕಿ ಹಿಟ್ಟಿನೊಳಗೆ ಮಾಡೋದ್ರಿಂದ ಭಾಳ ಕ್ರಿಸ್ಪಿ ಆಗತ್ತೆ ರೀ. ಅದಕ್ಕೋಸ್ಕರ ಮ್ಯಾಲೆ ನಾನು ಈ ತೀಡಾಕ ನೋಡ್ರಿ ಅಕ್ಕಿ ಹಿಟ್ಟನ್ನು ತೊಗೊಂಡೇನಿ ರೀ. ಸ್ವಲ್ಪ ಮೀಡಿಯಮ್ ಗಾತ್ರದಾಗ ತೀಡ್ಕೊರಿ, ಸ್ವಲ್ಪ ಗುಂಡಕ್ಕೆ ತೀಡ್ಕೊರಿ. ನಾವು ಮೋಡಿನಲ್ಲಿ ಯಾವ ರೀತಿಯಾಗಿ ಮಾಡ್ತಿರ್ತೀವಿ ಅದೇ ರೀತಿಯಾಗಿ ನಮ್ಮ ಕರ್ಚಿಕಾಯಿ ಅನ್ನೋದು ಬರ್ತೈತ್ರಿ. ಮೋಡ್ ಇಲ್ದೆ ನಾವು ರೆಡಿ ಮಾಡ್ಕೋಬೋದು. ಈಗ ನೋಡ್ರಿ ನಾನು ಇಷ್ಟ ತಿಕ್ಕೊಂಡೇನಿ ರೀ. ಜಾಸ್ತಿ ತೆಳ್ಳಗೂ ಇಲ್ಲ, ಜಾಸ್ತಿ ದಪ್ಪಗೂ ಇಲ್ಲ, ಇದು ಕರೆಕ್ಟ್ ಐತ್ರಿ. ಈಗ ಇದನ್ನು ತೆಗೆದ ಒಂದು ಪ್ಲೇಟಿಗೆ ಹಾಕೋತೀನಿ ರೀ. ಹಿಂಗೆ ಒಂದಿಷ್ಟ ರೆಡಿ ಮಾಡ್ಕೊಂಡು ಬರ್ತೀನಿ ರೀ. ಇನ್ನೊಂದನ್ನು ನಾನು ನಿಮಗೆ ರೆಡಿ ಮಾಡೋದನ್ನು ತೋರಿಸ್ತೀನಿ ರೀ.
ಅಕ್ಕಿ ಹಿಟ್ಟಿನೊಳಗೆ ಎರಡು ಕಡೆ ಹಿಂಗೆ ಡಿಪ್ ಮಾಡಿರಿ. ಡಿಪ್ ಮಾಡಿ ಇದನ್ನು ಕೂಡ ಒಂದೇ ಲೆವೆಲಲ್ಲಿ ಹಿಂಗೆ ಇವನ್ನಾಗಿ ತಿಕ್ಕೊಂತ ಬಂದುಬಿಟ್ರೆ ಆಯ್ತು ರೀ. ಸ್ವಲ್ಪ ಅವಾಗವಾಗ ನಡಕ್ ನಡಕ ಅಕ್ಕಿ ಹಿಟ್ಟಿನಲ್ಲಿ ಹಿಂಗೆ ಉರುಳಾಡ್ಸ್ರಿ. ಉರುಳಾಡಿಸಿ ಹಿಂಗೆ ತೀಡ್ರಿ. ಆದಷ್ಟು ಗುಂಡಕ್ಕೆ ತೀಡಿದ್ರಿ ಅಂದ್ರೆ ನಮ್ಮ ಸೇಮ್ ಮೋಡ್ನೆಲ್ ಥರನೇ ನಾವು ಮಾಡ್ಬೋದು ರೀ. ನಾವು ಪೂರಿ ತಿಕ್ತೀವಲ್ರಿ, ಅದೇ ಥರನೇ ತಿಕ್ಕ್ರಿ. ಪೂರಿ ಸ್ವಲ್ಪ ಜಾಸ್ತಿ ದಪ್ಪ ಮಾಡ್ಕೋತೀವಿ ರೀ, ಇದಕ್ಕೆ ಸ್ವಲ್ಪ ತೆಳ್ಳಗೆ ಮಾಡ್ಕೋತೀವಿ ರೀ. ಈಗ ಇದು ಕೂಡ ರೆಡಿ ಆತ್ರಿ. ಈಗ ಒಂದಿಷ್ಟ ರೆಡಿ ಮಾಡ್ಕೊಂಡೀನಿ ನಾನೀಗ. ಈಗ ಕರ್ಚಿಕಾಯಿ ರೆಡಿ ಮಾಡೋದನ್ನು ತೋರಿಸ್ತೀನಿ ನಿಮಗೆ ನಾನು. ಮೊದಲಿಗೆ ನೋಡ್ರಿ, ನಾವು ಕರ್ಚಿಕಾಯಿಗೆ ಹಾಲು ಹಚ್ಚಕ್ಕೆ ಒಂದು ಸ್ಟಿಕ್ ರೆಡಿ ಮಾಡ್ಕೋಬೇಕ್ರಿ. ಅದಕ್ಕೆ ಒಂದಿಷ್ಟು ಹಳ್ಳಿ ತೊಗೊಂಡಿನಿ ರೀ. ಹಳ್ಳಿ ತೊಗೊಂಡು ಹಿಂಗೆ ಸರಿ ಮಾಡ್ಕೊಂಡಿನಿ ರೀ. ಒಂದು ದೀಪದ ಕಡ್ಡಿ ತೊಗೋರಿ. ಎಲ್ಲಾರ್ನ್ಯಾಗಂತೂ ದೀಪದ ಕಡ್ಡಿ ಇದ್ದೇ ಇರ್ತಾವೆ ರೀ. ಸ್ವಲ್ಪ ಹಳ್ಳಿ ತೊಗೊಂಡು ಹಿಂಗೆ ಅದಕ್ಕೆ ಹಚ್ಚಿರಿ. ಹಚ್ಚಿ ಒಂದು ಸ್ವಲ್ಪ ಹಾಲು ತೊಗೋರಿ. ಹಾಲು ತೊಗೊಂಡು ಹಿಂಗೆ ಮ್ಯಾಲೆ ಪ್ರೆಸ್ ಮಾಡಿರಿ. ಮತ್ತೊಂದಿಷ್ಟು ಹಳ್ಳಿ ತೊಗೋರಿ, ಹಚ್ಚಿರಿ. ಹಿಂಗೆ ಹಿಂಗೆ ಗುಂಡಕ್ಕೆ ಮಾಡ್ಕೊರಿ. ಅದ್ರ ಮೇಲೆ ಮತ್ತೊಂದಿಷ್ಟು ಹಳ್ಳಿ ತೊಗೊಂಡು ಒಂದು ನಾಲ್ಕೈದು ಸಲ ಹಿಂಗೆ ಮಾಡ್ಕೊರಿ. ಅಂದ್ರೆ ಅದೇನಾಗತ್ತೆ ರೀ, ಸ್ಟಿಪ್ ಆಗತ್ತೆ ರೀ, ಮುಂದೆ ದಪ್ಪ ಆಗತ್ತೆ ರೀ ಅದು. ಈಗ ನಮಗೆ ನೋಡ್ರಿ ಕರ್ಚಿಕಾಯಿಗೆ ಹಾಲು ಹಚ್ಚಕ್ಕೆ ಇದು ನಮಗೆ ರೆಡಿಯಾಗಿ ಬಿಡ್ತ್ರಿ. ಈಗ ಇದನ್ನ ಈಗ ಪಕ್ಕಕ್ಕೆ ಇಡ್ರಿ. ಇನ್ನು ಕರ್ಚಿಕಾಯಿ ಮಾಡೋನು ಬರ್ರಿ ನಾವು. ಈ ಪೌಡ್ರನ್ನ ಒಂದಿಷ್ಟು ಸಣ್ಣದ್ರೊಳಗೆ ಹಾಕೊಂಡು ಇಟ್ಕೋರಿ. ಅದು ದೊಡ್ಡದು ಇಟ್ಕೊಂಡ್ರೆ ನಮಗೆ ಇಲ್ಲೇನಾಗತ್ತೆ ರೀ, ಹಾಕೊಳಕ್ಕೆ ಅನುಕೂಲ ಆಗಂಗಿಲ್ಲ ರೀ. ಸಣ್ಣದ್ರೊಳಗೆ ಇಟ್ಕೊಂಡು ಅಂದ್ರೆ ನಾವು ಆರಾಮಾಗಿ ಹಾಕೋಬೋದು. ಈಗ ಅದ್ರೊಳಗೆ ಒಂದು ಕರ್ಚಿಕಾಯಿ ಎಲೆ ತಗೋರಿ. ಅದ್ರೊಳಗೆ ಎಷ್ಟು ಹಿಡಿತೈತಿ ಅಷ್ಟು ಹಾಕ್ರಿ ಸ್ಟಫಿಂಗ್. ಹಾಕಿ ತುಂಬ ನಾವೀಗೇನು ರೆಡಿ ಮಾಡ್ಕೊಂಡ್ವಲ್ರಿ ಸ್ಟಿಕ್, ಅದರಿಂದ ಹಿಂಗೆ ಹಾಲು ಹಚ್ಚಿರಿ. ಅರ್ಧಕ್ಕೆ ಹಚ್ಚಿರಿ, ತುಂಬ ಏನು ಹಚ್ಚಬ್ಯಾಡ್ರಿ. ಅರ್ಧ ಭಾಗಕ್ಕೆ ಹಚ್ಚಿ ಹಿಂಗೆ ಪ್ರೆಸ್ ಮಾಡ್ಕೊತ ಬರ್ಬೇಕ್ರಿ ನಾವು. ಈಗೆಲ್ಲ ಕ್ಲೋಸ್ ಆತ್ರಿ. ಇದ್ರ ಮತ್ತೊಂದು ಸಲ ಗಟ್ಟಿಗೆ ಒತ್ತಿರಿ. ಅಂದ್ರೆ ನಾವು ಎಣ್ಣೆಗೆ ಹಾಕಿದಾಗ ಬಿಚ್ಚಂಗಿಲ್ಲ ರೀ. ಅಕಸ್ಮಾತಾಗಿ ಎಲ್ಲ ನಾವು ಓಪನ್ ಆಯಿತು ಅಂದ್ರೆ ಎಣ್ಣೆಗೆ ಹಾಕಿದಾಗ ಬಿಚ್ಚತಂದ್ರೆ ಎಣ್ಣೆ ನಮಗೆ ಖರಾಬ್ ಆಗತ್ತೆ ರೀ, ಪೌಡ್ರೆಲ್ಲ ಹೊರಗೆ ಬರ್ತೈತೆ ರೀ. ಈಗ ನಾ ಚಂದಾಗ ಪ್ರೆಸ್ ಮಾಡಿದ್ನಲ್ರಿ, ಈಗ ಪ್ಲೇಟಿಗೆ ಇಟ್ಕೊಳಕತ್ತೀನಿ ರೀ. ಈಗ ನೋಡ್ರಿ, 3 ನಮ್ನಿ ಮಾಡೋದನ್ನು ನಾನು ನಿಮ್ಗೆ ತೋರಿಸ್ತೇನೆ ರೀ. ಈಗ ಇನ್ನೊಂದು ನಮ್ನಿ ಮಾಡೋದನ್ನು ತೋರಿಸ್ತೇನೆ ರೀ ನಾನೀಗ. ಇನ್ನೊಂದು ಈ ಕರ್ಚಿಕಾಯಿ ಎಲೆನ ತೊಗೊಂಡೀನಿ ರೀ. ಈಗ ಇದ್ರೊಳಗೆ ಎಷ್ಟು ಹಿಡಿತೈತಿ ಅಷ್ಟು ಸ್ಟಫಿಂಗನ್ನು ಹಾಕೋರಿ. ನಾವೆಷ್ಟು ಸ್ಟಫಿಂಗ್ ಜಾಸ್ತಿ ಹಾಕೋತೀವಿ ಅಷ್ಟು ರುಚಿ ಅಂತೂ ಆಗ್ತೈತೆ ರೀ. ಈಗ ಇದು ನೋಡ್ರಿ, ಇದಕ್ಕೂ ಕೂಡ ಅರ್ಧಕ್ಕನ್ನ ಹಚ್ಕೋರಿ. ಹಾಲು ಹಚ್ಕೊಂಡು ಹಿಂಗೆ ಒತ್ತಕೊಂತ ಬರ್ರಿ. ಹಿಂಗೆ ಎರಡು ಜೇಂಟ್ ಮಾಡಿ ಹಿಂಗೆ ಪ್ರೆಸ್ ಮಾಡ್ಬೇಕ್ರಿ. ಈಗ ಇದಕ್ಕೆ ನೋಡ್ರಪ್ಪ, ಮೋಡಿಗೆ ಡಿಸೈನ್ ಇರ್ತೈತಿ. ನಮಗೆ ಡಿಸೈನ್ ಬೇಕು ಅಂದ್ರೆ ಈ ರೀತಿಯಾಗಿ ನೀವು ಮಾಡ್ಕೋಬೋದು ರೀ. ಹಿಂಗೆ ಸೈಡಿನಿಂದ ಕ್ರಾಸ್ ಕ್ರಾಸ್ ಆಗಿ ಹಿಂಗೆ ಪ್ರೆಸ್ ಮಾಡ್ಕೊತ ಬಂದ್ರಿ ಅಂತಂದ್ರೆ ತುಂಬ ಸುಂದರವಾಗಿರುವಂಥ ಡಿಸೈನ ರೆಡಿ ಆಗತ್ತೆ ರೀ ನಮಗೆ. ಈಗ ನೋಡ್ರಿ, ರೆಡಿ ಆತು ನೋಡ್ರಿ ನಮಗೆ. ನೋಡ್ರಿ, ಸೂಪರ್ ಆಗಿರುವಂಥ ಡಿಸೈನ್ ಕರ್ಚಿಕಾಯಿ ಕೂಡ ರೆಡಿ ಆತ್ರಿ. ಈಗ ಇನ್ನೊಂದು ನಮ್ನಿ ಮಾಡೋದನ್ನು ತೋರಿಸ್ತೇನೆ ನೋಡ್ರಿ ನಾನು ನಿಮಗೆ.
ಮೋಡಿಗೆ ದಂಡಿಗೆ ಡಿಸೈನ್ ಬಂದಿರ್ತೈತಿ. ನಮಗೆ ಈ ರೀತಿಯಾಗಿ ಮುರುಗಿ ಹಾಕಕ್ಕೆ ಬರಂಗಿಲ್ಲ ಅನ್ನೋರು ಈ ರೀತಿಯಾಗಿ ಕೂಡ ನೀವು ಮಾಡ್ಕೋಬೋದು. ಈಗ ಮೂರ ಒಂದೇ ಸಲ ಮಾಡೋ ಅಂದ್ರೆ ಜಾಸ್ತಿ ನಾವು ಹಾಕ್ಕೊಂಡು ಜಾಸ್ತಿ ಕೂಡ ಮಾಡ್ಕೋಬೋದು ರೀ. ಒಂದೇ ಸಲ ನಾವು ಮಣಿ ಮೇಲಾಗಲಿ ಇಲ್ಲ ಟೈಲ್ಸ್ ಮೇಲಾಗಲಿ ಹಿಂಗೆ ಹಾಕೋಬೋದು ರೀ. ನಾವು ದೊಡ್ಡದು ನಮ್ಮ ಕೂಡು ಮಣಿ ಇರ್ತಾವಲ್ರಿ, ಅದ್ರ ಮೇಲೆ ಕೂಡ ನಾವು ಹಾಕೊಂಡ್ವಿ ಅಂದ್ರೆ ಒಂದೇ ಸಲ 8-10 ಕರ್ಚಿಕೆಯನ್ನು ರೆಡಿ ಮಾಡ್ಕೋಬೋದು. ಹಿಂಗೆ ಸರಿ ಮಾಡ್ಕೊರಿ ಸ್ವಲ್ಪ ಅದನ್ನು ಸರಿ ಮಾಡಿಕೊಂಡು ಈಗ ಅರ್ಧ ಅರ್ಧಕ್ಕನ ಈಗ ಮ್ಯಾಲೆ ಹಚ್ಚಿರಿ. ಇದಕ್ಕೆ ಹಾಲು ಕೆಳಗೆ ಹಚ್ಚಬೇಡ್ರಿ. ನಾವು ಕೈಯಾಗ ಮಾಡಿದಾಗ ಹಾಲನ್ನು ಕೆಳಗೆ ಹಚ್ಬೇಕ್ರಿ. ನಾವು ಹಿಂಗೆ ಟೈಲ್ಸ್ ಮೇಲಾಗಲಿ ನಾವು ಪೀಠದ ಮೇಲಾಗಿ ಮಾಡಿದ್ವಿ ಅಂದ್ರೆ ಮ್ಯಾಲೆ ಹಚ್ಬೇಕ್ರಿ ಹಾಲು. ಈಗ ಕೆಳಗಿನಿಂದ ತಗೋರಿ, ಮ್ಯಾಲೆ ಹಿಂಗೆ ಹಾಕಿ ಪ್ರೆಸ್ ಮಾಡಿರಿ ಹಿಂಗೆ. ಅದಕ್ಕೆ ನಾವು ಮ್ಯಾಲೆ ಹಾಲು ಹಚ್ಚಿದ್ರಿ. ಈಗ ಈ ರೀತಿಯಾಗಿ ನೋಡ್ರಿ, ನಾವು ಫೋಲ್ಡ್ ಮಾಡಿ ಪ್ರೆಸ್ ಮಾಡ್ಬೇಕ್ರಿ. ಗಟ್ಟಿಗೆ ಒತ್ತಬೇಕ್ರಿ ಹೆಬ್ಬಳ್ಳಿನಿಂದ. ಕೆಳಗಿಂದ ತಗೋರಿ, ಮ್ಯಾಲೆ ಹಾಕ್ರಿ, ಹಿಂಗೆ ಒತ್ತಿರಿ. ಈಗೊಂದು ಕಟರ್ ತಗೋರಿ, ಕಟರ್ನಿಂದ ಸ್ವಲ್ಪ ಕಟ್ ಮಾಡಿಬಿಡ್ರಿ. ಅಂದ್ರೆ ನಮ್ಮ ಕರ್ಚಿಕಾಯಿ ಡಿಸೈನ್ ಡಿಸೈನ್ ಆಗ್ತಾವ್ರಿ. ಇಲ್ಲಿ ನೋಡ್ರಿ, ಎಲ್ಲ ನಾನು ಕಟ್ ಮಾಡ್ಕೊಂಡೇನಿ ರೀ. ತುಂಬ ಸುಂದರವಾಗಿರುವಂಥ ಡಿಸೈನ್ ಕೂಡ ರೆಡಿ ಆತ್ರಿ ನಮ್ದೀಗ. ಈಗ ಮುಂದಿಂದ ನಮ್ಮದು ಎಷ್ಟ ಇರುವ ಪೀಸ್ ಕೂಡ ಹೊರಗೆ ಬಂತ್ರಿ. ನಮ್ಮ ಕರ್ಚಿಕಾಯಿ ಫುಲ್ ಅನ್ನೋದು ಏನಾಗತ್ತಲ್ರಿ, ನಮ್ಮ ಪುಡಿಯಿಂದ ಮುಳುಗಿ ಬಿಟ್ಟಿರ್ತೈತ್ರಿ ಅದು. ಇಲ್ಲಿ ನೋಡ್ರಿ, ಎಷ್ಟು ಚಂದ ಬಂದಾವ ನೋಡ್ರಿ. ನಮ್ಮ ಡಿಸೈನ್ ಕೂಡ ತುಂಬ ಸುಂದರವಾಗಿ ಬಂದಿರ್ತಾವ್ರಿ. ಈಗ ರೆಡಿ ಆತ್ರಿ. ಆಲ್ರೆಡಿ ನಮ್ಮ ಎಣ್ಣೆ ಕೂಡ ಬಿಸಿ ಆಗೈತ್ರಿ. ಒಂಚೂರು ಹಾಕ್ರಿ, ಮೊದಲಿಗೆ ಹಾಕಿ ಚೆಕ್ ಮಾಡ್ಕೊರಿ. ಎಣ್ಣೆ ನೋಡ್ರಿ, ಹಾಕಿದ ತಕ್ಷಣ ಮ್ಯಾಲೆ ಬಂತು, ಸರಿಯಾಗಿ ಬಿಸಿ ಆಗೈತ್ರಿ. ಇವಾಗ ಇದರಲ್ಲಿ ಎಷ್ಟು ಹಿಡಿತಾವು ಅಷ್ಟು ಹಾಕೊಂಡ್ರಿ. ನಾ ಸ್ವಲ್ಪ ದೊಡ್ಡ ದೊಡ್ಡ ಮಾಡಾಕತ್ತೀನಲ್ರಿ ಕರ್ಚಿಕಾಯಿ, ಹಾಗಾಗಿ ನಾನು ಇದ್ರೊಳಗೆ 4 ಹಿಡಿತಾವ್ರಿ, 4 ಹಾಕೊಂಡೇರಿ ನಾನು. ಈಗ ಹೊಳ್ಳಿಸಿ ಹಾಕ್ರಿ. ನೋಡ್ರಿ ಎಷ್ಟು ಗುಳ್ಳೆ ಗುಳ್ಳೆ ಬಂದಾವು, ಎಷ್ಟು ಡುಮ್ ಡುಮ್ ಆಗಾಕತ್ತಾವ ನೋಡ್ರಿ ನಮ್ಮ ಕರ್ಚಿಕಾಯಿ. ಎಲ್ಲನೂ ಹೊಳ್ಳಿಸಿ ಹಾಕಿದೆ ರೀ. ನೋಡ್ರಿ ನಮ್ಮ ಕರ್ಚಿಕಾಯಿ ಸ್ವಲ್ಪ ದಪ್ಪ ಆಗ್ತಾವ್ರಿ, ಅದಕ್ಕೋಸ್ಕರ ಎಣ್ಣೆ ಒಳಗೆ ಫ್ರೀಯಾಗಿ ಓಡಾಡೋಕೆ ಜಾಗ ಇರ್ಬೇಕ್ರಿ. ನೋಡ್ರಿ ಈ ರೀತಿಯಾಗಿ ಈಗ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಹೊಳಸ್ಕೊಂತ ನೋಡ್ರಿ, ಸ್ವಲ್ಪ ಇನ್ನೊಂದು ಸ್ವಲ್ಪ ಕಲರ್ ಬರಲಿ ರೀ. ನಮಗೆ ಪೂರ್ತಿಯಾಗಿ ಚಂದ ಕಾಣ್ಬೇಕಪ್ಪ ಅಂದ್ರೆ ಈ ರೀತಿಯಾಗಿ ನೀವು ತಕ್ಕೋಬೋದು. ಇಷ್ಟು ಬೆಳ್ಳಗನ ಬೇಕು ನಮ್ಗಂದ್ರೆ ಹಿಂಗೆ ತೆಗೀರಿ. ಏನಾದರೂ ಫಂಕ್ಷನು ಅದೇನಾರ ಇತ್ತು, ನಾವು ಫಂಕ್ಷನ್ನಲ್ಲಿ ಇಡಾಕಬೇಕು ಅಂದ್ರೆ ಈ ರೀತಿಯಾಗಿ ಬೆಳ್ಳಗೆ ತೆಗೆದ್ರಿ ಅಂತಂದ್ರೆ ನೋಡಕ್ಕೆ ಚಂದ ಅನ್ನಿಸ್ತಾವ್ರಿ.
ಆದ್ರೆ ನಮಗೆ ಮನ್ಯಾಗ ತಿನ್ನಾಕ ಬೇಕು ಅಂತಂದ್ರೆ ಸ್ವಲ್ಪ ಕಲರ್ ಮೇಲೆ ತೆಗೆದ್ವಿ ಅಂದ್ರೆ ಟೇಸ್ಟ್ ಕೂಡ ಜಾಸ್ತಿ ಆಗತ್ತೆ ರೀ. ನಮಗೆ ಕರ್ಚಿಕಾಯಿ ಕೂಡ ಎಷ್ಟು ದಿವಸ ಇಟ್ಟರು ಕೂಡ ಏನೂ ಹಾಳಾಗಂಗಿಲ್ಲ ರೀ. ಈಗ ನೋಡಿರಿ, ಇವಾಗ ನಮ್ಮದೆಲ್ಲ ನೀಟಾಗಿ ಫ್ರೈ ಆಯ್ತ್ರೆ ಇನ್ನೊಂದು ಸಲ ಒಳ್ಳಿ ಸಾಕಿ ಎಲ್ಲನೂ ನಾ ತೆಗೆದು ಬಿಡ್ತೇನೆ ರೀ. ಈಗ ನೋಡಿರಿ ಎಷ್ಟು ಚಂದಾಗ ನಮ್ಮ ಗುಳ್ಳಿ ಗುಳ್ಳಿ ಬಂದಾವ್ರಿ, ಬ್ರೌನ್ ಕಲರು ಆದವ್ರಿ. ಈಗ ತೆಗಿಯೋಣ್ರಿ. ಇದನ್ನು ನಾವು ತಿಂಗಳಾಂಗಟ್ಲೆ ಇಡ್ತೀವಪ್ಪ, ಭಾಳ ದಿವಸ ಇಡ್ತೀವಿ ಅಂತಂದ್ರೆ ಅದು ಕೂಡ ಯಾವ ರೀತಿಯಾಗಿ ಕರಿಬೇಕು ಅನ್ನೋದು ಕೂಡ ನಾನು ನಿಮ್ಗೆ ತೋರಿಸ್ತೇನೆ ರೀ. ಈಗ ನೋಡಿರಿ, ನಾನು ಕರ್ಕೊಂಡಾಯ್ತು ರೀ. ಇವನ್ನ ಎಷ್ಟು ಚಂದ ಬಂದಾವ ನೋಡ್ರಿ. ಎಲ್ಲ ಈವನ್ನಾಗಿ ಮೋಲ್ಡ್ ಇಲ್ದ ಕೂಡ ನಾವು ರೆಡಿ ಮಾಡ್ಕೋಬೋದು ರೀ. ಹಂಗೆ ಪ್ರೆಸ್ ಮಾಡಿ ಮಾಡ್ಕೊಳ್ಳೋ ತೋರಿಸಿದೆ ರೀ ನಾನೀಗ. ಕಟರ್ನಿಂದ ಕಟ್ ಮಾಡೋ ತೋರಿಸಿದೆ ರೀ. ಇದು ಮುರುಗಿ ಹಾಕಿದ್ದೇನೈತಲ್ಲ ಡಿಸೈನ್ ಕರ್ಚಿಕಾಯಿ, ಅದನ್ನು ಕೂಡ ನಾನು ನಿಮಗೆ ಫ್ರೈ ಮಾಡಿ ತೋರ್ಸಕತ್ತೀನಿ ರೀ. ಈಗ ಇದನ್ನು ಹೊಳ್ಳಿ ಸಾಕ್ರಿ. ಹಿಂಗೆ ಆ ಕಡೆ ಈ ಕಡೆ ತಿರುಗಿಸ್ಕೊಂತ ಸ್ವಲ್ಪ ಕೆಂಪಾಗಲಿ ರೀ. ನೋಡಿರಿ, ಇದು ಕೂಡ ಎಷ್ಟು ಚಂದ ಗುಳ್ಳಿ ಗುಳ್ಳಿ ಬಂದಾವ್ರಿ, ಫುಲ್ಲು ಗುಳ್ಳಿ ಗುಳ್ಳಿ ಬಂದಾವ ನೋಡ್ರಿ. ಎರಡೂ ಕಡೆ ಹಿಂಗೆ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ತಿರುಗಿಸ್ಕೊಂತನ ಸ್ವಲ್ಪ ಕೆಂಪಾಗುವಂಗೆ ಮಾಡಿ ತಕ್ಕೊಂಡ್ವಿ ಅಂತಂದ್ರೆ ನಮ್ಮ ಪರ್ಫೆಕ್ಟ್ ಆಗಿರುವಂಥ ಕರ್ಚಿಕಾಯಿ, ಡಿಸೈನ್ ಕರ್ಚಿಕಾಯಿ ಕೂಡ ರೆಡಿ ಆಗತ್ತೆ ರೀ. ನಿಮ್ಗೆ ಹೆಂಗೆ ಬೇಕು ಹಂಗೆ ಮಾಡ್ಕೊರಿ. ಈಗ ನೀಟಾಗಿದ್ದು ಕೂಡ ಫ್ರೈ ಐತ್ರಿ. ಎಣ್ಣೆಯಿಂದ ಹೊರಗೆ ತಕ್ಕೊಂಬಿಡೋಣ್ರಿ. ನೋಡಿರಿ, ಎಣ್ಣೆ ಒಳಗೆ ನಮ್ದು ಯಾವುದೂ ಓಪನು ಆಗಿಲ್ಲ ರೀ. ಎಣ್ಣೆ ಕೂಡ ನೀಟಾಗಿ ಶುಭ್ರ ಐತ್ರಿ. ನೋಡಿರಿ, ಸೂಪರ್ ಆಗಿರುವಂಥ ನಮ್ಮ ಮೋಡಿಲ್ದನ ಕರ್ಚಿಕಾಯಿ ರೆಡಿ ಆತ್ರಿ. ನಮ್ಮ ಮನ್ಯಾಗ ಮೋಡಿಲ್ಲಪ್ಪ, ಹೆಂಗೆ ನಾವು ಕರ್ಚಿಕಾಯಿ ಮಾಡಬೇಕು ಅನ್ನೋ ಟೆನ್ಷನ್ ಬಿಟ್ಟುಬಿಡ್ರಿ. ನೋಡಿರಿ ಎಷ್ಟು ಚಂದ ಬಂದಾವ ನೋಡಿರಿ. ನಮ್ಮ ಡಿಸೈನ್ ಕೊಡ್ರಿ ಯಾವ ರೀತಿ ಬಂದಾವ ಅಂಥೇಳಿ. ಈಗ ನಾವು ಭಾಳ ದಿವಸ ತಿಂಗಳಾನ್ಗಟ್ಲೆ ಇಡ್ತೀವಪ್ಪ ನಾವು, ಅದೇನು ಆಗಬಾರ್ದು ಅಂತಂದ್ರೆ ಯಾವ ರೀತಿಯಾಗಿ ಫ್ರೈ ಮಾಡ್ಕೋಬೇಕು ಅನ್ನೋದನ್ನು ಕೂಡ ನಾನು ನಿಮ್ಗೆ ತೋರ್ಸಾಕತ್ತೀನಿ ರೀ. ಈಗ ಇದನ್ನು ನೋಡಿರಿ, ಇದರಲ್ಲಿ ಎಷ್ಟು ಹಿಡಿತಾವ ಅಷ್ಟು ಹಾಕಾಕತ್ತೀನಿ ರೀ. ಹಾಕಿ ಸ್ವಲ್ಪ ಕೆಂಪಾಯಿತು ಅಂದಾಗ ಹೊಳ್ಳಿಸಿ ಹಾಕೊಂಡ್ರಿ. ಸ್ವಲ್ಪ ಮ್ಯಾಲಿನ ಕಲರ್ ಚೇಂಜ್ ಕಾಣಕತ್ತೈತಿಲ್ಲ ರೀ, ಈಗ ಹೊಳ್ಳಿಸಿ ಹಾಕೊಂಡ್ರಿ. ಸ್ವಲ್ಪ ಹಿಂಗೆ ನಾವು ಕೆಂಪು ಮಾಡಿ ತಕೊಂಡ್ವಿ ಅಂತಂದ್ರೆ ನೀವು 1 ತಿಂಗಳಲ್ಲ 2 ತಿಂಗಳು ಬಿಡ್ರಿ, 3 ತಿಂಗಳು ಬಿಡ್ರಿ, ಕರ್ಚಿಕಾಯಿ ಏನೂ ಆಗಂಗಿಲ್ಲ ರೀ. ಅಷ್ಟೇ ರುಚಿಯಾಗಿರ್ತೈತಿ, ಕ್ರಿಸ್ಪಿ ಆಗಿರ್ತೈತಿ ರೀ, ಮತ್ತು ಸ್ಮೆಲ್ಲು ಕೂಡ ಬರಂಗಿಲ್ಲ ರೀ. ಈಗೆಲ್ಲನೂ ಹೊಳ್ಳಿಸಿ ಹಾಕೊಂಡ್ರಿ. ಎಲ್ಲನೂ ಹೊಳ್ಳಿಸಿ ಹಾಕ್ಕೊಂಡು ನೋಡಿರಿ, ಹೊಳ್ಳಬೇಕಂದ್ರೆ ದಪ್ಪ ದಪ್ಪ ಆಗ್ಯಾವಲ್ರಿ ಅವು, ಮತ್ತು ತಿರ್ಗಾ ತಿರ್ಗಾ ಹಿಂಗೆ ಹೊಳಾಕತ್ತಾವ್ರಿ ಅವು. ನೀಟಾಗಿ ಇದನ್ನು ಎರಡೂ ಕಡೆಯೂ ಸ್ವಲ್ಪ ಕೆಂಪಾಗುವಂಗೆ ನಾವು ಫ್ರೈ ಮಾಡಿ ತಕ್ಕೊಂಡ್ವಿ ಅಂತಂದ್ರೆ ನೋಡಿರಿ, ಬೇಕಾದಷ್ಟು ದಿವಸ ಇಟ್ಟರು ಕೂಡ ಅದೇ ಕ್ರಿಸ್ಪಿನೆಸ್ ಇರ್ತೈತೆ ರೀ. ಟೇಸ್ಟ್ನಲ್ಲಿ ಕೂಡ ಏನೂ ಚೇಂಜ್ ಆಗಂಗಿಲ್ಲ ರೀ. ಈಗ ನೋಡಿರಿ, ಇಷ್ಟು ಕಲರ್ ಬರುವಂಗೆ ಮಾಡ್ಕೊಂಡು ತಕ್ಕೊಂಡೇನಿ ರೀ. ಇದನ್ನು ಗೋಲ್ಡನ್ ಬ್ರೌನ್ ಅಂತಾರೆ ಈ ಕಲರ್ಗೆ. ಹಿಂಗೆ ಮಾಡಿ ನಾವು ತೆಗಿಬೇಕ್ರಿ. ಈಗ ಎಣ್ಣೆ ಎಲ್ಲ ಬಸದ ನಂತರ ಈಗ ನೋಡಿರಿ, ನಾನು ಪ್ಲೇಟಿಗೆ ಹಾಕ್ಕೊಂಡೇನಿ ರೀ. ನೀವು ಬೇಕಂದ್ರೆ ಟಿಶ್ಯೂ ಪೇಪರ್ ಮೇಲೆ ಕೂಡ ಹಾಕೋಬೋದು ರೀ. ಎಕ್ಸ್ಟ್ರಾ ಎಣ್ಣೆ ಅನ್ನೋದು ಅದೆಲ್ಲ ಅಬ್ಸರ್ವ್ ಮಾಡ್ಕೋತೈತೆ ರೀ. ನಾ ಏನು ಟಿಶ್ಯೂ ಪೇಪರ್ ಮೇಲೆ ಹಾಕ್ಕೊಂಡಿಲ್ರ, ಡೈರೆಕ್ಟಾಗಿ ತಟ್ಟಿ ಮೇಲೆ ಹಾಕ್ಕೊಂಡು ತೋರ್ಸಕತ್ತೀನಿ ರೀ. ಅಷ್ಟಕ್ಕೂ ಅವೇನು ಜಾಸ್ತಿ ಎಣ್ಣೆ ಹಿಡ್ದಿಲ್ಲ ರೀ ನಮ್ಮ. ಈಗ ಇನ್ನೊಂದಿಷ್ಟು ಮಾಡಿ ತೋರ್ಸಕತ್ತೀನಿ ನೋಡ್ರಿ ನಾನೀಗ. ಎಲ್ಲನೂ ಇದೇ ರೀತಿಯಾಗಿನೇ ನಾವು ರೆಡಿ ಮಾಡ್ಕೊಂಡು ಬರ್ಬೇಕ್ರಿ.
ನಿಮ್ಗೆ ಎಷ್ಟು ಕ್ರಿಸ್ಪಿ ಬೇಕು, ಎಷ್ಟು ಕೆಂಪು ಬೇಕು ಅಷ್ಟು ಕೆಂಪು ಮಾಡ್ಕೋಬೋದು ರೀ ನೀವು. ಆದ್ರೇನು ರೀ, ಸೀದಿಸ್ಕೊಳಕ್ಕೆ ಹೋಗಬಾರ್ದು ಕರ್ಚಿಕಾಯಿನ. ಕೆಂಪಾಗಬೇಕು ಕೆಂಪಾಗಬೇಕು ಅಂಥೇಳಿ ಸೀದಿಸ್ಕೊಂಬಿಟ್ರೆ ಟೇಸ್ಟನಲ್ಲಿ ಏನಾಗತ್ತೆ ರೀ, ಅದು ಚೆನ್ನಾಗಿರಂಗಿಲ್ಲ ರೀ. ಅದಕ್ಕೋಸ್ಕರ ನಾವು ಸೀದದಂಗೆ ಗೋಲ್ಡನ್ ಬ್ರೌನ್ ಕಲರ್ ಆಗುವಂಗನ ಚಂದಾಗ ನಾವು ಫ್ರೈ ಮಾಡ್ಕೋಬೇಕ್ರಿ. ಈಗೆಲ್ಲಾನು ಇದನ್ನು ಕೂಡ ಹೊಳ್ಳಿಸಿ ಹಾಕ್ಕೊಂಡೆ ನೋಡ್ರಿ ನಾನು. ಹಾಕ್ಕೊಂಡು ಸ್ವಲ್ಪ ಅಟು ಇಟು ಅಟು ಇಟು ತಿರುಗಿಸ್ಕೊಂತನ ಇದು ಕೂಡ ಸ್ವಲ್ಪ ಕೆಂಪಾಗುವಂಗೆ, ಸ್ವಲ್ಪ ಎಣ್ಣೆ ಒಳಗನ ಸ್ವಲ್ಪ ಕ್ರಿಸ್ಪಿ ಆಗ್ಬೇಕ್ರಿ ನಮ್ಮ ಕರ್ಚಿಕಾಯಿ. ಹಂಗೆ ಆಗುವಂಗೆ ನಾವು ಮಾಡಿ ತಕ್ಕೊಂಬಿಟ್ವಿ ಅಂತಂದ್ರೆ ನೋಡ್ರಿ, ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತಾವೆ ರೀ. ಈಗ ನೋಡ್ರಿ ಎಲ್ಲನೂ ಹೊಳ್ಳಿಸಿ ಹಾಕಿದೆ ರೀ. ನಿಮ್ಮ ಕಲರ್ ಕೂಡ ಹೆಂಗೆ ಚಂದ ಕಾಣಕತ್ತಾವ ನೋಡ್ರಿ. ಎಲ್ಲ ಈವನ್ ಆಗಿರುವಂಥ ಬಣ್ಣ ಬಂದಾವ ನೋಡ್ರಿ. ಗ್ಯಾಸ್ ಫ್ಲೇಮನ್ನು ಹೈನಲ್ಲಿ ಹಿಡ್ದನ ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ನಾವು ಚಂದಾಗಿ ಫ್ರೈ ಮಾಡಿ ತಕ್ಕೊಂಡ್ವಿ ಅಂತಂದ್ರೆ ಪರ್ಫೆಕ್ಟ್ ಆಗಿರುವಂಥ ಕರ್ಚಿಕಾಯಿ ರೆಡಿ ಆಗ್ತಾವೆ ರೀ. ನೋಡ್ರಿ ನಾವು ಕರ್ಚಿಕಾಯಿ ಕಂಪ್ಲೀಟ್ ನಮ್ಮ ಫ್ರೈ ಆಯಿತು ಅಂದ್ರೆ ಗುಳ್ಳೆ ಗುಳ್ಳೆ ಬರೋದೆಲ್ಲ ನಿಂತು ಬಿಡ್ತೈತೆ ರೀ. ಅದು ಕಲರ್ ಕೂಡ ನೋಡ್ರಿ ಎಷ್ಟು ಚಂದ ಬಂದು. ಈಗ ನೋಡ್ರಿ ಇದನ್ನು ಕೂಡ ತೆಗ್ದೆ ರೀ ನಾನು, ಎಣ್ಣೆಯಿಂದ ಹೊರಗೆ ತೆಗೆದ್ಬಿಟ್ಟೆ ರೀ. ಈಗೆಲ್ಲನೂ ಇದೇ ರೀತಿಯಾಗಿ ನಾನು ರೆಡಿ ಮಾಡ್ಕೊಂಡು ಬರ್ತೇನೆ ರೀ. ನೋಡ್ರಿ ಮೊದ್ಲಿನಕ್ಕಿಂತ ಇದು ಇನ್ನೂ ಚೆನ್ನಾಗಿ ಬಂದೈತೆ ನೋಡ್ರಿ. ಅಗಳಕ್ಕಿಂತ ಇದು ಇನ್ನೂ ಸೂಪರಾಗಿ ಬಂದೈತೆ ರೀ. ತುಂಬ ಕ್ರಿಸ್ಪಿ ಇರ್ತೈತೆ ರೀ. ನೋಡ್ರಿ ನಮ್ಮ ಕರ್ಚಿಕಾಯಿ ಎಷ್ಟು ಸರಿಯಾಗಿ ಬಂದಾವ, ಎಷ್ಟು ಸುಂದರವಾಗಿ ಕೂಡ ಕಾಣಕತ್ತಾವ ನೋಡ್ರಿ. ಎಷ್ಟು ಗುಳ್ಳೆ ಗುಳ್ಳೆ ಅದಾವು, ಕಲರ್ ಕೂಡ ನೋಡ್ರಿ ಎಷ್ಟು ಸೂಪರಾಗಿ ಬಂದಾವಲ್ರಿ. ಈಗ ಕಟ್ ಮಾಡಿ ತೋರಿಸ್ತೀನಿ ನೋಡ್ರಿ. ನೋಡ್ರಿ ಕ್ರಿಸ್ಪಿ ಜೊತೆಗೆ ಒಳಗೆ ಸ್ಟಫಿಂಗ್ ಕೂಡ ಎಷ್ಟು ನೀಟಾಗಿ ಫಿಲಪ್ ಆಗೈತೆ ನೋಡ್ರಿ. ಫುಲ್ ಐತ್ರಿ ನಮ್ಮ ಕರ್ಚಿಕಾಯಿ ಒಳಗೆ ಸ್ಟಫಿಂಗ್. ಈಗ ಇನ್ನೊಂದು ಕಟ್ ಮಾಡಿ ಆದಮೇಲೆ ನಿಮ್ಗೆ ತಿಂದು ಕೂಡ ತೋರಿಸ್ತೇನಂತ ಕೇಳ್ರಿ, ಸೌಂಡ್ ಕೇಳ್ರಿ. ಕೇಳಿದ್ರೆ ಹೌದಿಲ್ರಿ, ತುಂಬ ಅಂದ್ರೆ ತುಂಬ ಕ್ರಿಸ್ಪಿ ಆಗಿರ್ತೈತೆ ರೀ. ಬಾಯಾಗ ಇಟ್ರೆ ಕರಿಗೆ ಹೋಗುತ್ತೆ. ತಿಂದ ತೋರಿಸ್ತೀನಿ, ಸೌಂಡ ಕೇಳ್ರಿ. ಕೇಳಿದ್ರಲ್ರಿ, ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತೆ ರೀ. ನಮ್ಮ ಹಾಲು ತುಪ್ಪದೊಳಗೆ ಮಾಡಿರುವಂಥ ಈ ಕರ್ಚಿಕಾಯಿ ತುಂಬ ಮೃದು ಐತ್ರಿ, ಅಷ್ಟೇ ಕ್ರಿಸ್ಪಿ ಐತ್ರಿ. ಬಾಯಾಗಿಟ್ರೆ ಕರಿಗೆ ಹೋಗಾಕತ್ತೈತ್ರಿ. ಇದಕ್ಕೆ ನೋಡ್ರಿ ನಾವು ಶುಂಠಿ ಪೌಡ್ರ್ ಆಗಲಿ ಏಲಕ್ಕಿ ಪೌಡ್ರ್ ಆಗಲಿ ಹಾಕಿಲ್ಲ ರೀ. ನಮ್ಮ ಎಳ್ಳಿನ ಫ್ಲೇವರ ತುಂಬ ಚೆನ್ನಾಗಿರ್ತೈತಿ. ನಾವು ಶುಂಠಿ ಏಲಕ್ಕಿ ಪೌಡ್ರನ್ನ ಹಾಕಿದ್ವಿ ಅಂದ್ರೆ ಎಳ್ಳಿನ ಟೇಸ್ಟ ಹೋಗ್ಬಿಡ್ತೈತ್ರಿ. ಈ ರೆಸಿಪಿ ನಿಮ್ಗೆ ಏನಾದರೂ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಒಂದು ಲೈಕ್ ಕೊಡ್ರಿ, ಬಂದು ಸರ್ಕಲ್ಗೆ ಶೇರ್ ಮಾಡಿರಿ. ಹಬ್ಬನ ಎಂಜಾಯ್ ಮಾಡಿ ಬಂಧುಗಳೇ. Thanks for watching. Bye.